ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ HalliHaidaAllInOneKannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಕರ್ನಾಟಕ ಸರ್ಕಾರ ಕೃಷಿ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳ ಖಾಲಿವೆ. ಇದೊಂದು ಬೃಹತ್ ನೇಮಕಾತಿ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಇವಾಗ. ಕರ್ನಾಟಕ ಸರ್ಕಾರ ಕೃಷಿ ಇಲಾಖೆಯಲ್ಲಿ ಬೃಹತ್ ನೇಮಕಾತಿ, ಸುಮಾರು 9264 ಹುದ್ದೆಗಳು ಖಾಲಿವೆ. Group ಡಿ ಹುದ್ದೆಗಳು ಹಾಗೂ SDA FDA ಚಾಲಕ ಇನ್ನೂ ಅನೇಕ ಹುದ್ದೆಗಳು ಖಾಲಿವೆ. ಸ್ಯಾಲ್ರಿ ಬಂದ್ಬಿಟ್ಟು 17,000ದಿಂದ ಆರಂಭ ಆಗುತ್ತೆ, ಸುಮಾರು 1,96,000ಗೆ ಹಾಗೂ ಇದಕ್ಕೆ ಹೆಚ್ಚಿಗೆ ಸ್ಯಾಲ್ರಿ ಇದೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇದಕ್ಕಿಂತ ಮುಂಚೆ ಯಾರು ಹೊಸಬರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿನ ಕಮೆಂಟ್ ಮಾಡಿ ಹಾಗೂ ವಿಡಿಯೋನ ಸ್ಕಿಪ್ ಮಾಡದೆ ಪುನಃ ನೋಡಿ ಫ್ರೆಂಡ್ಸ್. ಓಕೆನಾ? ಹೊಸ ಹೊಸ ಉದ್ಯೋಗ ಮಾಹಿತಿಗಾಗಿ ಹಾಗೂ CSC ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಆಲ್ ಅಂತ ಬರುತ್ತೆ, ಅದನ್ನು ಕೂಡ ಆನ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಾವು ಯಾವುದೇ ಹೊಸ ವಿಡಿಯೋ ಹಾಕಿದರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ ಫ್ರೆಂಡ್ಸ್. ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆನ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೂ ವಿಡಿಯೋನ ನಿಮ್ಮ ಎಲ್ಲ ಮಿತ್ರರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಅದಕ್ಕೆ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಫ್ರೆಂಡ್ಸ್. ಇವಾಗ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರ ಅಫಿಷಿಯಲ್ ವೆಬ್ಸೈಟ್ ಆಗಿದೆ, raithamitra.karnataka.gov.in ಅಂತ. ಇದು ಕೃಷಿ ಸಂಬಂಧಪಟ್ಟಂಥ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇದನ್ನು ಕೂಡ ಲಿಂಕಲ್ಲಿ ಹಾಕಿರ್ತೀನಿ. ಹಾಗೂ 25 ಪೇಜ್ ಇದೆ PDF, ಅದನ್ನು ಕೂಡ ಲಿಂಕಲ್ಲಿ ಹಾಕಿರ್ತೀನಿ. ಹಾಗೂ ಅಪ್ಲಿಕೇಶನ್ ಫಾರ್ಮು ಅದನ್ನು ಕೂಡ ಲಿಂಕಲ್ಲಿ ಹಾಕಿರ್ತೀನಿ. ಅದಿನ್ನೂ ಓಪನ್ ಆಗಿಲ್ಲ ಅದು. ಅದ್ರ ಬಗ್ಗೆ ಇದೊಂದು ಅಧಿಕೃತ ಮಾಹಿತಿ ಅಂತ ಹೇಳ್ಬೋದು, ಪ್ರಕಟಣೆ ಬಂದಿದೆ, ಅದ್ರ ಬಗ್ಗೆ ಹೇಳ್ತೀನಿ ಇವಾಗ. ಓಕೆ ಫ್ರೆಂಡ್ಸ್, ಇವಾಗ ಆಫೀಸ್ ಕಡೆ ಬಂದಂಥ ನೋಟಿಫಿಕೇಶನ್ ನೋಡೋಣ. ಇಲ್ಲಿ ನೋಡಿ, ಸುಮಾರು 25 ಪೇಜ್ ಇದೆ. ಕರ್ನಾಟಕ ರಾಜ್ಯ ಪತ್ರ ಅಂತ ಇದೆ, ಅಧಿಕೃತವಾಗಿ ಪ್ರಕಟಿಸಲಾದ ಕೊಟ್ಟಿದ್ದಾರೆ, ವಿಶೇಷ ರಾಜ್ಯ ಪತ್ರಿಕೆ ಅಂತ ಕೊಟ್ಟಿದ್ದಾರೆ. ಕರ್ನಾಟಕ ಸರ್ಕಾರ ಕರ್ನಾಟಕ ಕೃಷಿ ಸೇವೆಗಳ ವೃಂದ ಮತ್ತು ನೇಮಕಾತಿ ನಿಯಮಗಳ 2021 ಇದನ್ನು ರಚಿಸುವುದಕ್ಕೆ 22/12/2021 20ರ ಅಧಿಸೂಚನೆ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಕೆಳಗಡೆ ಕೆಲವು ನಿಯಮಗಳನ್ನು ಕೊಟ್ಟಿದ್ದಾರೆ, ಶೀರ್ಷಿಕೆ ಮತ್ತು ಪ್ರಾರಂಭ ಅಂತ, ಆಮೇಲೆ ನೇಮಕಾತಿ ಮತ್ತು ಕನಿಷ್ಠ ಅರ್ಹತೆ, ನಿರಸನ ಹಾಗೂ ಉಳಿಸುವಿಕೆ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೆಳಗೆ ಅನುಸೂಚಿ ನಿಯಮ 2 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಯ ಹೆಸರು ಮತ್ತು ವೇತನ ಶ್ರೇಣಿ ಕೊಟ್ಟಿದ್ದಾರೆ, ಹುದ್ದೆಗಳ ಸಂಖ್ಯೆ, ನೇಮಕಾತಿ ವಿಧಾನ, ಅರ್ಹತೆ ಕೂಡ ಕೊಟ್ಟಿದ್ದಾರೆ. ಸುಮಾರು 25 ಪೇಜ್ ಇದೆ. ಇದನ್ನು ಕೂಡ ಲಿಂಕಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿಂದ ಹೋಗಿ ಸರಿ ನೋಡ್ಕೋಬಹುದು. ಇವಾಗ ನಾನು ಶಾರ್ಟಾಗಿ ಹೇಳ್ತೀನಿ. ಇಲ್ಲಿ ನೋಡಿ, ಕರ್ನಾಟಕ ಕೃಷಿ ಇಲಾಖೆ ನೇಮಕಾತಿ 2021 9264 ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಅಧಿಕಾರಿಗಳು, ನಿರ್ದೇಶಕರು ಮತ್ತು Group D ಗುಂಪು ಡಿ ಹುದ್ದೆಗಳ ಅರ್ಜಿ ಸಲ್ಲಿಸಿಕೊಟ್ಟಿದ್ದಾರೆ.
ಇದು ಬಂದ್ಬಿಟ್ಟು ಕರ್ನಾಟಕ ಕೃಷಿ ಇಲಾಖೆ ಖಾಲಿ ವಿವರಗಳು ಕೊಟ್ಟಿದ್ದಾರೆ. ಅಧಿಕಾರಿಗಳು ಮತ್ತು ನಿರ್ದೇಶಕರು ಗುಂಪು ಡಿ ನೇಮಕಾತಿ 2021 ಕೊಟ್ಟಿದ್ದಾರೆ. ಕರ್ನಾಟಕ ಸರ್ಕಾರ ಕೃಷಿ ಇಲಾಖೆ ಕರ್ನಾಟಕ ಕೃಷಿ ಇಲಾಖೆ ಅಂತ ಕೊಟ್ಟಿದ್ದಾರೆ. ಹುದ್ದೆಗಳು 9264. ಉದ್ಯೋಗ ಸ್ಥಳ ಕರ್ನಾಟಕ. ಪೋಸ್ಟ್ ಹೆಸರು ಬಂದ್ಬಿಟ್ಟು ಅಧಿಕಾರಿಗಳು, ನಿರ್ದೇಶಕರು, ಗ್ರೂಪ್ ಡಿ ಹುದ್ದೆಗಳು. ಹಾಗೂ ಕರ್ನಾಟಕ ಕೃಷಿ ಇಲಾಖೆ ನೇಮಕಾತಿಯ ಅರ್ಹತಾ ವಿವರಗಳು ಕೊಟ್ಟಿದ್ದಾರೆ. ಶೈಕ್ಷಣಿಕ ಅರ್ಹತೆ ಬಂದ್ಬಿಟ್ಟು ಕರ್ನಾಟಕ ಕೃಷಿ ಇಲಾಖೆಯ ಅಧಿಕೃತ ಅಧಿಸೂಚನೆಯ ಅಭ್ಯರ್ಥಿಯು ಯಾವುದೇ ಮಾನ್ಯತೆ ಪಡೆದ ಮಂಡಳಿ ಅಥವಾ ವಿಶ್ವವಿದ್ಯಾಲಯದಿಂದ ಪದವಿ ಪೂರ್ಣಗೊಳಿಸಿರಬೇಕು ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಪದವಿ, PUC, SSLC ಹಾಗೂ ಚಾಲಕ ಇನ್ನೂ ಅನೇಕ ಹುದ್ದೆಗಳಿವೆ. ಹಾಗೂ ವಯಸ್ಸಿನ ಮಿತಿ ನೋಡಬೇಕಂದ್ರೆ ಅಧಿಕಾರಿಗಳು, ನಿರ್ದೇಶಕರು ಗ್ರೂಪ್ ಡಿ ಹುದ್ದೆಗೆ ಅಧಿಸೂಚನೆ 2021 ಅಭ್ಯರ್ಥಿಗಳ ವಯಸ್ಸು ಕನಿಷ್ಠ 18 ವರ್ಷಗಳು ಮತ್ತು ಗರಿಷ್ಠ 35 ವರ್ಷ ಕೊಟ್ಟಿದ್ದಾರೆ. 18ರಿಂದ 35 ವರ್ಷ ಒಳಗಿನವರು ಅಪ್ಲೈ ಮಾಡಬಹುದಾಗಿದೆ. ಅರ್ಜಿ ಶುಲ್ಕ ಅಧಿಕೃತ ಅಧಿಸೂಚನೆ ಪ್ರಕಾರಗಳು ಕೊಟ್ಟಿದ್ದಾರೆ. ಆಯ್ಕೆಯ ಪ್ರಕ್ರಿಯೆ ಬಂದ್ಬಿಟ್ಟು ಲಿಖಿತ ಪರೀಕ್ಷೆಯ ಆಧಾರದ ಮೇಲೆ ಮತ್ತು ವೈಯಕ್ತಿಕ ಸಂದರ್ಶನ ಮೇಲೆ ಆಯ್ಕೆ ಮಾಡಲಾಗುತ್ತದೆ. ಇಲ್ಲಿ ಸಂಬಳ ಬಂದ್ಬಿಟ್ಟು ಕೊಟ್ಟಿದ್ದಾರೆ. ಸೂಚ್ಯಂಕ ನೇಮ 2 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ ಹೆಸರು, ಪೋಸ್ಟ್ಗಳ ಸಂಖ್ಯೆ ಹಾಗೂ ಸಂಬಳ ಕೊಟ್ಟಿದ್ದಾರೆ. ಫಸ್ಟ್ ಬಂದ್ಬಿಟ್ಟು ಕೃಷಿ ಆಯುಕ್ತ ಒಂದು ಹುದ್ದೆ ಇದೆ. ಆಮೇಲೆ ಹೆಚ್ಚುವರಿ ನಿರ್ದೇಶಕರು, ಜಂಟಿ ನಿರ್ದೇಶಕರು ಆಡಳಿತ ಬಂದ್ಬಿಟ್ಟು ಒಂದು ಪೋಸ್ಟ್ ಇದೆ. ತಿಂಗಳಿಗೆ ಅದು 74,400ರಿಂದ 1,96,000 ಸ್ಯಾಲ್ರಿ ಇದೆ. ಹಾಗೂ SDA FDA ಇರ್ತಕ್ಕಂಥ ಹುದ್ದೆಗಳಾಗಿವೆ ಇವು. ಮತ್ತು ಮುಖ್ಯ ಅಕೌಂಟ್ ಮತ್ತು ಹಣಕಾಸು ಸಲಹೆಗಾರ ಒಂದು ಪೋಸ್ಟ್ ಇದೆ. ಕಾನೂನು ಅಧಿಕಾರಿ ಒಂದು ಪೋಸ್ಟ್ ಇದೆ. ಆಮೇಲೆ ಕಾರ್ಯನಿರ್ವಾಹಕ ಇಂಜಿನಿಯರ್ಗಳು ಸಿವಿಲ್ ಒಂದು ಪೋಸ್ಟ್ ಇದೆ. ಇವಕ್ಕೆ 67,550ರಿಂದ 1,46,000 ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ಉಪನಿರ್ದೇಶಕರು ಕಾರ್ಪೊರೇಟು, ಆಮೇಲೆ ಕಾರ್ಯನಿರ್ವಾಹಕ ಇಂಜಿನಿಯರ್ಗಳು 2 ಪೋಸ್ಟು, ಹಿರಿಯ ಪ್ರೋಗ್ರಾಮರ್ ಒಂದು ಪೋಸ್ಟು, ಇದಕ್ಕೆ 52,650ರಿಂದ 97 ರೂಪಾಯಿ ಸ್ಯಾಲ್ರಿ ಇದೆ. ಹಾಗೂ ಹಿರಿಯ ಪ್ರೋಗ್ರಾಮರ್ ಒಂದು ಪೋಸ್ಟು, ಸಹಾಯಕ ನಿರ್ದೇಶಕ ಕಾರ್ಪೊರೇಟ್ ಒಂದು ಪೋಸ್ಟ್, ಇದಕ್ಕೆ 43,100ರಿಂದ 83,900 ರೂಪಾಯಿ ಸ್ಯಾಲ್ರಿ ಇದೆ. ಇಂಜಿನಿಯರಿಂಗ್ ಸಿವಿಲ್ ಹುದ್ದೆಗಳು 2 ಪೋಸ್ಟ್ ಇವೆ. 40,900ರಿಂದ 78,200 ರೂಪಾಯಿ ಸ್ಯಾಲ್ರಿ ಇದೆ. ಸಹಾಯಕ ಕಾರ್ಪೊರೇಟ್ ಅಧಿಕಾರಿ 14 ಹುದ್ದೆಗಳಿವೆ. 37,900ರಿಂದ 70,805 ರೂಪಾಯಿ ಸ್ಯಾಲ್ರಿ ಇದೆ. ಕಾರ್ಪೊರೇಟ್ ನಿರೀಕ್ಷೆಗಳು 2 ಪೋಸ್ಟ್ ಇವೆ. 27,650ರಿಂದ 52,605 ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ಭಾಗ 2 ಅಂತ ಕೊಟ್ಟಿದ್ದಾರೆ. ಇವು ತಾಂತ್ರಿಕ ಕಾರ್ಯಕರ್ತ ಹುದ್ದೆಗಳಿವು. ಪೋಸ್ಟ್ ಬಂದ್ಬಿಟ್ಟು ಕೃಷಿ ನಿರ್ದೇಶಕರು ಒಂದು ಪೋಸ್ಟ್ ಇದೆ. ಸಂಬಳ ಸ್ಯಾಲ್ರಿ ಬಂದ್ಬಿಟ್ಟು 97,100ರಿಂದ 1,41,300 ರೂಪಾಯಿ ಸ್ಯಾಲ್ರಿ ಇದೆ. ಹೆಚ್ಚುವರಿ ಕೃಷಿ ನಿರ್ದೇಶಕರು 8 ಪೋಸ್ಟ್ ಇವೆ. 90,500ರಿಂದ 1,23,300 ರೂಪಾಯಿ ಸ್ಯಾಲ್ರಿ ಇದೆ. ಜಂಟಿ ಕೃಷಿ ನಿರ್ದೇಶಕರು 52 ಪೋಸ್ಟ್ ಇವೆ. ಇದಕ್ಕೆ 74,400ರಿಂದ 1,96,000 ರೂಪಾಯಿ ಸ್ಯಾಲ್ರಿ ಇದೆ.
ಆಮೇಲೆ ಉಪ ಕೃಷಿ ನಿರ್ದೇಶಕರು 86 ಪೋಸ್ಟ್ ಇವೆ. 67,550ರಿಂದ 1,46,000 ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ಸಹಾಯಕ ನಿರ್ದೇಶಕರಿಗೆ 416 ಪೋಸ್ಟ್ ಇವೆ. ಸಹಾಯಕ ಕೃಷಿ ನಿರ್ದೇಶಕರು ಕೃಷಿ ಸ್ತ್ರೀ ಪೋಸ್ಟ್ಗೆ 51 ಪೋಸ್ಟ್ ಖಾಲಿವೆ. ಇದು 52,650ರಿಂದ 97,100 ರೂಪಾಯಿ ಸ್ಯಾಲ್ರಿ ಇದೆ. ಕೃಷಿ ಅಧಿಕಾರಿ 1,801 ಪೋಸ್ಟ್ ಖಾಲಿವೆ. ಕೃಷಿ ಅಧಿಕಾರಿ ಕೃಷಿ ಸ್ತ್ರೀ ಪೋಸ್ಟು 141 ಪೋಸ್ಟ್ ಇವೆ. ಇವು 43,100ರಿಂದ 83,090, ಸಾರಿ, 83,900 ರೂಪಾಯಿ ಸ್ಯಾಲ್ರಿ ಇದೆ. ಸಹಾಯಕ ಕೃಷಿ ಅಧಿಕಾರಿಗೆ 2,099 ಪೋಸ್ಟ್ ಖಾಲಿವೆ. ಸಹಾಯಕ ಕೃಷಿ ಅಧಿಕಾರಿ ಸ್ತ್ರೀ ಪೋಸ್ಟು 3 ಇವೆ. ಇದು ಸ್ಯಾಲ್ರಿ ಬಂದ್ಬಿಟ್ಟು 40,900ರಿಂದ 78,200 ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ಕೃಷಿ ಸಹಾಯಕ 49 ಪೋಸ್ಟ್ ಖಾಲಿವೆ. ಇದು 23,500ರಿಂದ 47,300 ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ಭಾಗ 3 ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಪೋಸ್ಟ್ ಹೆಸರು ಆಡಳಿತಾಧಿಕಾರಿ 32 ಪೋಸ್ಟ್ ಖಾಲಿವೆ. ಸ್ಯಾಲ್ರಿ ಬಂದ್ಬಿಟ್ಟು 52,650ರಿಂದ 97,100 ರೂಪಾಯಿ ಸ್ಯಾಲ್ರಿ ಇದೆ. ಸಹಾಯಕ ಆಡಳಿತ ಅಧಿಕಾರಿ 44 ಪೋಸ್ಟ್ ಖಾಲಿವೆ. ಸ್ಯಾಲ್ರಿ ಬಂದ್ಬಿಟ್ಟು 40,900ರಿಂದ 83,900 ರೂಪಾಯಿ ಸ್ಯಾಲ್ರಿ ಇದೆ. ಅಧೀಕ್ಷಕರು 362 ಪೋಸ್ಟ್ ಖಾಲಿವೆ. 37,900ರಿಂದ 70,850 ರೂಪಾಯಿ ಸ್ಯಾಲ್ರಿ ಇದೆ. ಪ್ರಥಮ ವಿಭಾಗದ ಸಹಾಯಕರು 565 ಪೋಸ್ಟ್ ಖಾಲಿವೆ. 27,650ರಿಂದ 52,650 ರೂಪಾಯಿ ಸ್ಯಾಲ್ರಿ ಇದೆ. ಎರಡನೇ ವಿಭಾಗದ ಸಹಾಯಕರು 630 ಪೋಸ್ಟ್ ಖಾಲಿವೆ. 21,400ರಿಂದ 42,000 ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ಭಾಗ 4 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ಗಳು ಬಂದ್ಬಿಟ್ಟು ಮುಖ್ಯ ಕಲಾವಿದ ಮತ್ತು ಆಡಿಯೋ ವಿಷುವಲ್ ತಜ್ಞ ಒಂದು ಪೋಸ್ಟ್ ಇದೆ. 43,100ರಿಂದ 83,900 ರೂಪಾಯಿ ಸ್ಯಾಲ್ರಿ ಇದೆ. ಗ್ರಂಥಪಾಲಕ ಒಂದು ಪೋಸ್ಟ್ ಇದೆ. 37,900ರಿಂದ 70,805 ರೂಪಾಯಿ ಸ್ಯಾಲ್ರಿ ಇದೆ. ನಕ್ಷೆ ತಯಾರಕರು 39 ಪೋಸ್ಟ್ ಖಾಲಿವೆ. ಮೆಕ್ಯಾನಿಕಲ್ ಫೋರ್ಮ್ಯಾನ್ 3 ಪೋಸ್ಟ್ ಖಾಲಿವೆ. ಹಿರಿಯ ಕಲಾವಿದ ಮತ್ತು ಫೋಟೋಗ್ರಾಫರ್ ಅದು ಒಂದು ಪೋಸ್ಟ್ ಇದೆ. 33,450ರಿಂದ 62,600 ರೂಪಾಯಿ ಸ್ಯಾಲ್ರಿ ಇದೆ. ಸಹಾಯಕ ಗ್ರಂಥಪಾಲಕ ಒಂದು ಪೋಸ್ಟ್ ಇದೆ. ಸ್ಟೆನೋಗ್ರಾಫರ್ 80 ಪೋಸ್ಟ್ ಇವೆ. ಹಿರಿಯ ಬೆರಳಚ್ಚುಗಾರ 29 ಪೋಸ್ಟ್ ಇವೆ. ಹಿರಿಯ ವಾಹನ ಚಾಲಕ 40 ಪೋಸ್ಟ್ ಇವೆ. ಹಿರಿಯ ಗಣಕ ತಂತ್ರಜ್ಞ ಗಣಕ 6 ಪೋಸ್ಟ್ ಇದೆ. ಕಂಪ್ಯೂಟರ್ ಆಪರೇಟರು Linemen ಗೆ 161 ಪೋಸ್ಟ್ ಖಾಲಿವೆ. ಇವು ಎಲ್ಲ ಕೂಡಿ 27,650ರಿಂದ 52,600 ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ Linemen ಪೋಸ್ಟು 161 ಇವೆ. ಪ್ರಾಜೆಕ್ಟ್ ಆಪರೇಟರ್ ಒಂದು ಪೋಸ್ಟ್ ಇದೆ. ಕೃಷಿ ಅನುಷ್ಠಾನ ಮೇಲ್ವಿಚಾರಕ 47 ಪೋಸ್ಟ್ ಇವೆ. ಬೆರಳಚ್ಚು ತಜ್ಞರು 344 ಪೋಸ್ಟ್ ಖಾಲಿವೆ. ಇವು 23,500ರಿಂದ 47,300 ರೂಪಾಯಿ ಸ್ಯಾಲ್ರಿ ಇದೆ. ಬೆರಳಚ್ಚು ತಜ್ಞರು ಹಾಗೂ ಪ್ರಯೋಗಾಲಯ ಸಹಾಯಕರು 96, ವಾಹನ ಚಾಲಕರು 277 ಇವೆ. ದೂರವಾಣಿ ನಿರ್ವಾಹಕರು ಒಂದು ಪೋಸ್ಟ್ ಇದೆ. ಸಂಯೋಜಕರು ಒಂದು ಪೋಸ್ಟ್ ಇದೆ. ಮುದ್ರಕ ಒಂದು ಪೋಸ್ಟ್ ಇದೆ. ಬೈಂಡರ್ ಒಂದು ಪೋಸ್ಟ್ ಇದೆ. ಇವಕ್ಕೆಲ್ಲ ಕೂಡಿ 21,400ರಿಂದ 42,000 ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ಅಟೆಂಡರ್ 141 ಪೋಸ್ಟ್ ಇವೆ. 19,950ರಿಂದ 37,900 ರೂಪಾಯಿ ಸ್ಯಾಲ್ರಿ ಇದೆ. ಕಾರ್ಪೆಂಟ್ ಕಮ್ ಸ್ಮಿತ್ ಒಂದು ಪೋಸ್ಟ್ ಇದೆ.
ಹಾಗೂ ಬಾಣಸಿಗ 65 ಪೋಸ್ಟ್ ಇವೆ. ಇವುಗಳಿಗೆ 18,600ರಿಂದ 32,600 ರೂಪಾಯಿ ಸ್ಯಾಲ್ರಿ ಇದೆ. ಮತ್ತು ಗುಂಪು ಡಿ, ಗ್ರೂಪ್ ಡಿ ಮುಕದ್ದಾಮ್, ಕಮ್ಕಲ್, ಬಲ್ಕ್ಮನ್, ಸ್ಕ್ಯಾವೆಂಜರ್, ಸರ್ವೆ ಲಸ್ಕರ್, ಕಾವಲುಗಾರ, ಕೌಂಟರ್ ಹುದ್ದೆಗಳು ಸುಮಾರು 1306 ಪೋಸ್ಟ್ ಖಾಲಿವೆ. ಇವುಗಳಿಗೆ 17,000ರಿಂದ 28,000 ರೂಪಾಯಿ ಸ್ಯಾಲ್ರಿ ಇದೆ ಫ್ರೆಂಡ್ಸ್. ಆಮೇಲೆ ಭಾಗ 5 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಜಲಾನಯನ ಅಭಿವೃದ್ಧಿ ನಿರ್ದೇಶಕ ಒಂದು ಪೋಸ್ಟ್ ಇದೆ. ವ್ಯವಸ್ಥಾಪಕ ನಿರ್ದೇಶಕರು ಕರ್ನಾಟಕ ಅಂತರಂಗ ಸೂಕ್ಷ್ಮ ನೀರಾವರಿ ನಿಗಮ ಒಂದು ಪೋಸ್ಟ್ ಇದೆ. ಇವುಗಳಿಗೆ 97,100ರಿಂದ 1,41,300 ರೂಪಾಯಿ ಸ್ಯಾಲ್ರಿ ಇದೆ. ಜಂಟಿ ನಿರ್ದೇಶಕರು ಪಶು ವೈದ್ಯಕೀಯ ಜಲಾನಯ ಅಭಿವೃದ್ಧಿ ಒಂದು ಪೋಸ್ಟ್ ಇದೆ. ಆಮೇಲೆ ಜಂಟಿ ನಿರ್ದೇಶಕರು ತೋಟಗಾರಿಕೆಯಲ್ಲಿ ಒಂದು ಪೋಸ್ಟ್ ಇದೆ. ಇವುಗಳಿಗೆ 74,400ರಿಂದ 1,96,000 ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ಮುಖ್ಯ ಖಾತೆ ಅಧಿಕಾರಿ ಮತ್ತು ಹಣಕಾಸು ಸಲಹೆಗಾರ ಒಂದು ಪೋಸ್ಟ್ ಇದೆ. 67,550ರಿಂದ 1,46,000 ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ಆಡಳಿತಾಧಿಕಾರಿ KAS ಜೂನಿಯರ್ಗಳಿಗೆ ಒಂದು ಪೋಸ್ಟ್ ಇದೆ. 56,800ರಿಂದ 99,600 ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ಉಪನಿರ್ದೇಶಕರು ಒಂದು ಪೋಸ್ಟ್ ಇದೆ. ಸಹಾಯ ಅರಣ್ಯ ಸಂರಕ್ಷಣಾಧಿಕಾರಿ 17 ಪೋಸ್ಟ್ ಇವೆ. ಸಹಾಯಕ ನಿರ್ದೇಶಕರು ಪಶುಸಂಗೋಪನೆಯಲ್ಲಿ ಒಂದು ಪೋಸ್ಟ್ ಖಾಲಿ ಇದೆ. ಖಾತೆ ಅಧಿಕಾರಿ ಒಂದು ಪೋಸ್ಟ್ ಖಾಲಿ ಇದೆ. ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರು ಒಂದು ಪೋಸ್ಟ್ ಇದೆ. ಇವು ಎಲ್ಲವೂ ಕೂಡಿ 52,650ರಿಂದ 97,100 ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ಜಲವಿಜ್ಞಾನಿ ಒಂದು ಪೋಸ್ಟ್ ಇದೆ. ಸಹಾಯಕ ನಿರ್ದೇಶಕರು ಕಾರ್ಪೊರೇಟ್ ಒಂದು ಪೋಸ್ಟ್ ಇದೆ. ಇವುಗಳಿಗೆ 43,100ರಿಂದ 83,009 ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ವಲಯ ಅರಣ್ಯ ಅಧಿಕಾರಿ 29 ಪೋಸ್ಟ್ ಖಾಲಿವೆ. ಸಹಾಯಕ ತೋಟಗಾರಿಕಾ ಅಧಿಕಾರಿ ಜಲಾನಯನ ಅಭಿವೃದ್ಧಿ 30 ಪೋಸ್ಟ್ ಖಾಲಿವೆ. ಸಹಾಯಕ ಭೂವಿಜ್ಞಾನಿ 2 ಪೋಸ್ಟ್ ಖಾಲಿವೆ. ಪರಿಸರ ತಜ್ಞ ಒಂದು ಪೋಸ್ಟು, ಪ್ರಾಜೆಕ್ಟ್ ಸಮಾಜಶಾಸ್ತ್ರಜ್ಞ ಒಂದು ಪೋಸ್ಟು. ಇವುಗಳಿಗೆ 40,900ರಿಂದ 78,200 ರೂಪಾಯಿ ಸ್ಯಾಲ್ರಿ ಇದೆ. ಹಾಗೂ ಸಹಾಯಕ ಕಾರ್ಪೊರೇಟ್ ಅಧಿಕಾರಿ 2 ಪೋಸ್ಟ್ ಖಾಲಿವೆ. ಇವುಗಳಿಗೆ 37,900ರಿಂದ 70,850 ರೂಪಾಯಿ ಸ್ಯಾಲ್ರಿ ಇದೆ. ಪ್ರಥಮ ವಿಭಾಗದ ಸಹಾಯಕರು ತೋಟಗಾರಿಕಾ ಅರಣ್ಯ 24 ಪೋಸ್ಟ್ಗಳಿವೆ. ಇವುಗಳಿಗೆ 27,650ರಿಂದ 52,650 ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ತೋಟಗಾರಿಕಾ ಸಹಾಯಕರು 58 ಪೋಸ್ಟ್ಗಳಿವೆ. ಉಪ ವಲಯ ಅರಣ್ಯಾಧಿಕಾರಿ 58 ಪೋಸ್ಟ್ಗಳಿವೆ. ಇವುಗಳಿಗೆ 23,500ರಿಂದ 47,650 ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ಜಲಾನಯನ ಅಭಿವೃದ್ಧಿ ಆಯುಕ್ತ ಒಂದು ಪೋಸ್ಟು, ಮುಖ್ಯ ಅರಣ್ಯ ಸಂರಕ್ಷಣೆ ಒಂದು ಪೋಸ್ಟ್ ಇವೆ. ಓಕೆ ಫ್ರೆಂಡ್ಸ್, ಇವುಗಳಿಗೆ ಅರ್ಜಿ ಯಾವ ರೀತಿ ಹಾಕಬೇಕು ಏನಂತ ಇನ್ನೂ ಡೇಟ್ ಕನ್ಫರ್ಮ್ ಆಗಿಲ್ಲ ಅದು. ಬಟ್ ಇವಾಗ ಅಧಿಕೃತ ಮಾಹಿತಿ ಒಂದು ಬಿಡುಗಡೆ ಮಾಡಿದ್ದಾರೆ. ಇವು ಎಲ್ಲ ಲಿಂಕನ್ನು ಕೆಳಗಡೆ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ನೇರವಾಗಿ ತೆಗೆದು ನೋಡ್ಕೋಬೋದು. ಇಲ್ಲಿ ಕೊಟ್ಟಿದ್ದಾರೆ ಅಧಿಸೂಚನೆ ಬಿಡುಗಡೆ ದಿನಾಂಕ 15 ಮೇ 2021 ಕೊಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ಎಲ್ಲ ಹುದ್ದೆಗೆ ಡೀಟೇಲ್ಸನ್ನು ಇಲ್ಲಿ PDF ಇದೆ, PDF ಲಿಂಕಲ್ಲಿ ಹಾಕಿರ್ತೀನಿ. ಇದನ್ನು ಇಲ್ಲಿಂದ ನೀವು ಸರಿಯಾಗಿ ತೆಗೆದು ನೋಡ್ಕೊಂಡು ಇನ್ನೂ ಹೆಚ್ಚಿನ ಮಾಹಿತಿ ಪಡ್ಕೋಬೋದು. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಆದಷ್ಟು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.